ಜಮೀನು ವಾಜ್ಯ ವಿಚಾರಕ್ಕೆ ಎರಡು ಕುಟುಂಬಗಳ ಮಧ್ಯೆ ಗಲಾಟೆಯ ದೃಶ್ಯ ಮೊಬೈಲ್ನಲ್ಲಿ ಸೇರೆ ನ್ಯಾಯವಾದಿ ಕುಟುಂಬದ ಒಂಬತ್ತು ಜನರ ಮೇಲೆ ಇಪ್ಪತ್ತಕ್ಕೂ ಅಧಿಕ ಜನರಿಂದ ಮಾರಣಾಂತಿಕ ಹಲ್ಲೆ ನಡೆದಿದೆ ಇವತ್ತು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಚೆನ್ನಾಪುರ ತಾಂಡದಲ್ಲಿ ನಡೆದಿದೆ ಈ ಸಂದರ್ಭದಲ್ಲಿ ಕೊಡಲಿ ಕಬ್ಬಿಣದ ರಾಡ್ ಟ್ರ್ಯಾಕ್ಟರ್ ಹಾಯಿಸಿ ಮಾರಣಾಂತಿಕ ಹಲ್ಲೆ ನಡೆಸಿ ಕೊಲೆಗೆ ಯತ್ನ ಕೂಡ ನಡೆದಿದ್ದು ಈ ಕೃತ್ಯವನ್ನು ಕೃಷ್ಣಪ್ಪ ಲಮಾಣಿ ಹಾಗೂ ಅವರ ಕುಟುಂಬದ ಸದಸ್ಯರಿಂದ ನ್ಯಾಯವಾದಿ ವಿನೋದ್ ಪಾಟೀಲ್ ಕುಟುಂಬದ ಮೇಲೆ ಹಲ್ಲೆ ಆಗಿದೆ ಈ ಹಲ್ಲೆಯಲ್ಲಿ ವಕೀಲ್ ವಿನೋದ್ ಪಾಟೀಲ್ ಸೇರಿ ಕುಟುಂಬಸ್ಥರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ ಹಾಗೂ ಗಂಭೀರವಾಗಿ ಗಾಯಗೊಂಡ ಒಂಬತ್ತು ಜನರು ಬಾಗಲಕೋಟೆ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ ವಕೀಲ್ ವಿನೋದ್ ಪಾಟೀಲ್ ತಂದೆ ಸಹೋದರನ ತಲೆಗೆ ಗಂಭೀರ ಗಾಯವಾಗಿದ್ದು ವಕೀಲ್ ವಿನೋದ್ ಪಾಟೀಲ್ ತಲೆಗೆ ಹನ್ನೊಂದು ಹೊಲಿಗೆ ಅವರ ತಂದೆಗೆ ಮೂವತ್ತೆರಡು ಹೊಲಿಗೆ ಅಣ್ಣನಿಗೆ ಐದು ಹೊಲಿಗೆ ಬಿದ್ದಿವೆ ಇಡೀ ಕುಟುಂಬವೇ ಸದ್ಯ ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ ಈ ಕುರಿತು ರಾಮದುರ್ಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಜಮೀನು ವಿವಾದ ಸಂಬಂಧ ಗಲಾಟೆ ಇತ್ತು ಅಂತ ತಿಳಿದು ಬಂದಿದೆ ಹಾಗೂ ಹೊಲದಿಂದ ಬರುವಾಗ ಇಪ್ಪತ್ತಕ್ಕೂ ಅಧಿಕ ಜನರು ಅಡ್ಡಗಟ್ಟಿ ಮಾರಣಾಂತಿಕ ಹಲ್ಲೆ ಮಾಡಿ ಅಣ್ಣನ ಮಗಳ ಮೇಲೆ ಅತ್ಯಾಚಾರ ಯತ್ನ ಕೂಡ ನಡೆದಿದೆ ಅಣ್ಣನ ಮೇಲೆ ಟ್ರ್ಯಾಕ್ಟರ್ ಹಾಯಿಸಿ ಕೊಲೆಗೆ ಯತ್ನಿಸಿದ್ದಾರೆ ನಮಗೆ ನ್ಯಾಯ ಬೇಕು ಅಂತ ವಕೀಲ್ ವಿನೋದ್ ಪಾಟೀಲ್ ಕಣ್ಣೀರು ಹಾಕಿದ್ದಾರೆ ಪ್ಪ ಶಪ್ಪ ಅವರು ನಮ್ಮ ಹುಡು ಅತ್ಯಾಚಾರ ಮಾಡುವ ಪ್ರಯತ್ನ ಮಾಡ್ತಾ ಇದ್ದರು ಆವಾಗ ನಾವು ನಮ್ಮ ಊರಿನ ಏಕಾಏಕಿ ಅವರು ಏಕಾಕಿ ಬಂದು ಮನೆ ಮೇಲೆ ಈ ರೀತಿ ನಾನಾಂತ ಮನೆ ಮಾಡಿ ಮತ್ತೆ ಅಂತಂದ್ರೆ ನಮ್ಮ ಅಪ್ಪರಿಗೆ ನಮ್ಮ ಅಣ್ಣವರಿಗೆ ನಮ್ಮ ಒಳ್ಳೆಯ ಅವ್ರಿಗೂ ಲೆಕ್ಕಾಬುಟ್ಟಿ ಹೊಂದಿದ್ದಾರೆ ಅವರು ಭಾಗ ಬಾಳ ಬಾಳಿ ಕೊಡಲಿ ಇರ್ಬೋದು ಅಡಿದಾರೆ ಮತ್ತೆ ನಮ್ಮ ಒಳ್ಳೆಯವರು ಅವ್ರಿಗೆ ಟ್ಯಾಕ್ಟರ್ ಹಾಕಿದ್ದಾರೆ ಚಕ್ಟರ್ ಹಾಕಿ ಅವರು ಪೂರ್ತಿ ತೆಲಂಗ ಈ ಅಡಿದ್ವಿ ಅವತ್ತು ಮತ್ತೆ ನಮ್ಮ ಅಣ್ಣನ್ಮಗ ಸೂರ್ಯದೇವ ಸೂರ್ಯದೇವ್ರಿಂದ ಅವ್ರಿಗೆ ಕೊಡಲ ಪ್ರಜೆ ತೆರವಾಗ ಪೂರ್ತಿ ಗಾಯ ಆಗಿದೆ ಸರ್ ಅವರು ಸಾಯಿ ಬದುಕಿನಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ ಕೆಲವು ನಲ್ಲಿ ಸೀರಿಯಸ್ ಆಗಿ ಅಲ್ಲ ಸರ್ ಅದಕ್ಕೆ ನಮಗೇನ ನ್ಯಾಯಬೇಕು ಸರ್ ಸರ್ಕಾರ ನಾವು ಏನು ಒಂದು ಒತ್ತಾಯ ಮಾಡಬೇಕು ಅಂತಂದ್ರೆ ನಮಗೆ ನ್ಯಾಯ ಬದುಕೊಡ್ಬೇಕು ನಾ ಯಾಜಿ ಅಡ್ವೊಕೇಟ್ ಆಗಿ ನಾ ವಕೀಲ ಹೇಳಿದ್ರು ನನಗೆ ಈ ರೀತಿ ಹಲ್ಲೆ ಮಾಡಿದ್ದಾರೆ ಅದಕ್ಕೆ ನಾನು ನನ್ನ ಕುಟುಂಬಕ್ಕೆ ಬೇಕು ಅಂತ ನಾನು